ಬರ್ತಾ?
ಹ್ಞೂ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಖಾಸೀಮಪ್ಪ ಗುಂಜಳ್ಳಿ, ರಿಯಲ್ ಕೋಚಿಂಗ್ ಕ್ಲಾಸಸ್ ಸಿಂಧನೂರು ವತಿಯಿಂದ. ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಅವಧಿಯಲ್ಲಿ ಬಂದ್ಬಿಟ್ಟು ಮೌರ್ಯ ಸಾಮ್ರಾಜ್ಯ, ಮೌರ್ಯ ಎಂಪೈರರ್ ಅನ್ನತಕ್ಕಂಥ ಒಂದು ವಿಷಯದ ಕುರಿತು ಸುಮಾರು ಬಹುಮುಖ್ಯವಾದ ಹತ್ತು ಪ್ರಶ್ನೆಗಳನ್ನು ನಿಮ್ಮೊಂದಿಗೆ ಹಂಚ್ಕೊತಿದ್ದೀನಿ. ಮೊದಲನೇ ಪ್ರಶ್ನೆ ನೀವೆಲ್ಲರೂ ನೋಡ್ತಾ ಇದ್ದೀರಾ, ಮೌರ್ಯ ಸಾಮ್ರಾಜ್ಯದ ಸಂಸ್ಥಾಪಕ ಯಾರು? ಆಪ್ಷನ್ಸ್ ಏನಿದೆ ನೋಡ್ರಿ, ಬಿಂದುಸಾರ, ಚಾಣಕ್ಯ, ಚಂದ್ರಗುಪ್ತ ಮೌರ್ಯ, ಅಶೋಕ. ಸರಿಯಾದ ಉತ್ತರ ಯಾವುದು? ಎಸ್, ಕಮೆಂಟ್ ಮಾಡ್ರಿ ಗೊತ್ತಿದ್ದಲ್ಲಿ. ಸರಿಯಾದಂಥ ಉತ್ತರ ಯಾವುದು? ಎಸ್, ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಇದೆ ನೋಡ್ರಿ, ಚಂದ್ರಗುಪ್ತ ಮೌರ್ಯ. ಇವರು ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದಂಥ ಸಂಸ್ಥಾಪಕರು. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡೋಣ. ಎರಡನೇ ಪ್ರಶ್ನೆ. ಎಸ್, ಎರಡನೇ ಪ್ರಶ್ನೆ ಏನಿದೆ ಅಂತ ಹೇಳಿದ್ರ, ಚಂದ್ರಗುಪ್ತ ಮೌರ್ಯನಿಗೆ ಸಲಹೆಗಾರರಾಗಿದ್ದವರು ಯಾರು? ಅಶೋಕ, ಬಿಂದುಸಾರ, ಅದು ಕ್ಷಮೆ ಇರಲಿ, ಅದು ಭದ್ರಸಾರ ಆಗೈತೆ, ಭದ್ರಸಾರ ಎಂಬುದು ಯಾರೂ ಇಲ್ಲ, ಅದು ಆಯ್ಕೆನೇ ತಪ್ಪು. ಎಸ್, ಚಾಣಕ್ಯ ಅಥವಾ ಕೌಟಿಲ್ಯ, ಚಾಣಕ್ಯನಿಗೆ ಕೂಡ ಕೌಟಿಲ್ಯ ಅಂತ ಕರೀತಾರೆ. ಬಿಂದುಸಾರ. ಎಸ್, ಚಂದ್ರಗುಪ್ತ ಮೌರ್ಯನಿಗೆ ಸಲಹೆಗಾರರಾಗಿದ್ದವರು ಯಾರು? ಸರಿಯಾದಂಥ ಉತ್ತರ ಯಾವುದು ಅಂತ ಹೇಳಿದ್ರ ಇಲ್ಲಿ ಚಾಣಕ್ಯ ಅಥವಾ ಕೌಟಿಲ್ಯ ಅಂತಿದೆ ನೋಡ್ರಿ, ಆಪ್ಷನ್ ಸಿ ಚಾಣಕ್ಯ ಅಥವಾ ಕೌಟಿಲ್ಯ, ಇದು ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ರಾಜ ಅಶೋಕನು ಯಾವುದನ್ನು ಸ್ವೀಕರಿಸಿದನು? ಯಾವುದನ್ನು ಆಗ್ಬಾರ್ದು, ಅದು ಏನಾಗ್ಬೇಕಂತ ಹೇಳಿದ್ರೆ ಯಾವ ಧರ್ಮವನ್ನು ಸ್ವೀಕರಿಸಿದನು ಅಂತೇಳಿ ಆಗ್ಬೇಕದು, ಅದು ಸರಿಯಾದಂಥ ಪ್ರಶ್ನೆ. ಓಕೆ, ಎಸ್, ಅಶೋಕ ಮಹಾರಾಜನು ಯಾವ ಧರ್ಮವನ್ನು ಸ್ವೀಕರಿಸಿದ? ಎಸ್, ನೀವೆಲ್ಲ ನೋಡ್ತಾ ಇದ್ರ ಆಪ್ಷನ್ಸ್ ಏನಿದೆ ನೋಡ್ರಿ, ವೇದಿಕ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ. ಯಾವ ಧರ್ಮವನ್ನ ಅಶೋಕ ಮಹಾರಾಜರು ಸ್ವೀಕರಿಸಿದರು? ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು? ಅಶೋಕ ಮಹಾರಾಜರು ಸ್ವೀಕರಿಸಿದಂಥ ಧರ್ಮ ಕೊನೆಗಾಲದಲ್ಲಿ ಅವರು ಬೌದ್ಧ ಧರ್ಮವನ್ನು ಏನ್ ಮಾಡ್ತಾರ? ಸ್ವೀಕಾರ ಮಾಡ್ತಾರ. ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಮುಂದಿನ ನಾಲ್ಕನೇ ಪ್ರಶ್ನೆ ನೋಡೋಣ. ಅಶೋಕನು ಯಾವ ಯುದ್ಧದ ನಂತರ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಅಂತೇಳಿ ಕೇಳಿದಾರ. ಯಾವ ಯುದ್ಧ ಮಾಡಿದ ನಂತರ ಅಶೋಕನು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು? ಯಾವ ಯುದ್ಧದ ನಂತರ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ್ರು? ತಕ್ಷಶಿಲ ಯುದ್ಧ, ಕಳಿಂಗ ಯುದ್ಧ, ಪಾಟಲಿಪುತ್ರ ಪಾಟಲಿಪುತ್ರದ ಯುದ್ಧ, ಮಥುರಾ ಯುದ್ಧ. ಎಸ್, ನಾಲ್ಕನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಬಿ ಕಳಿಂಗ ಯುದ್ಧ. ಇಲ್ಲಿ ಕಳಿಂಗ ಆಗಿದೆ, ಕಳಿಂಗ ಅಲ್ಲ, ಅದು ಕಳಿಂಗ ಯುದ್ಧ. ಸರಿಯಾದಂಥ ಉತ್ತರ ಯಾವ್ದಂತ ಹೇಳಿದ್ರೆ ಕಳಿಂಗ ಯುದ್ಧದ ನಂತರ ಅಶೋಕನು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ.
ಏನಿದೆ ನೋಡ್ರಿ ಮುಂದಿನ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು? ಮಧುರಾ ಅಥವಾ ಮಥುರಾ ಅಂತ ಕೂಡ ಕರೀತಾರೆ. ಮಧುಕ್ಕೆ ಏನು ಕರೀತಾರೆ? ಮಥುರಾ ಅಥವಾ ಮಧುರಾ. ಕಾಶಿ ಪಟಲಿಪುತ್ರ ಆಗಿದೆ, ಪಟಲಿಪುತ್ರ ಅಲ್ಲದು ಪಾಟಲಿಪುತ್ರ. ತಕ್ಷಶಿಲ. ಸರಿಯಾದಂಥ ಉತ್ತರ ಐದನೇ ಪ್ರಶ್ನೆಗೆ ಸಿ, ಪಾಟಲಿಪುತ್ರ ಎಂಬುದು ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಆಗಿತ್ತು. ಮುಂದಿನ ಪ್ರಶ್ನೆ ನೋಡೋಣ. ಎಸ್, ಆರನೇ ಪ್ರಶ್ನೆ ಏನಿದೆ ನೋಡ್ರಿ. ಎಸ್, ಆರನೇ ಪ್ರಶ್ನೆ ಏನಿದೆ? ಅಶೋಕನ ಶಿಲಾ ಶಾಸನಗಳು ಯಾವ ಭಾಷೆಯಲ್ಲಿ ದೊರೆತಿವೆ? ಆರನೇ ಪ್ರಶ್ನೆ. ಸಂಸ್ಕೃತ ಭಾಷೆಯಲ್ಲಿ ಇದಾವ, ಕನ್ನಡ ಭಾಷೆಯಲ್ಲಿ ಇದಾವ, ಅಥವಾ ಪಹಲ್ವಿ ಭಾಷೆಯಲ್ಲಿ ಇದಾವ, ಅಥವಾ ಪ್ರಾಕೃತ ಭಾಷೆಯಲ್ಲಿ ಇದಾವ? ಅಶೋಕನ ಶಿಲಾಶಾಸನಗಳು ಪ್ರಾಕೃತ ಭಾಷೆಯಲ್ಲಿ ಲಭ್ಯ ಇರ್ತಾವ. ಯಾವ ಭಾಷೆಯಲ್ಲಿ? ಪ್ರಾಕೃತ ಭಾಷೆಯಲ್ಲಿ ಅಶೋಕ ಬರೆದಂಥ ಶಿಲಾಶಾಸನಗಳು ಲಭ್ಯ ಇದಾವೆ. ಏಳನೇ ಪ್ರಶ್ನೆ ನೋಡೋಣ. ಎಸ್, ಏಳನೇ ಪ್ರಶ್ನೆ ಏನಿದೆ? ಮೌರ್ಯರ ಕಾಲದಲ್ಲಿ ಅರ್ಥಶಾಸ್ತ್ರ ಎಂಬ ಗ್ರಂಥವನ್ನು ಬರೆದವರು ಯಾರು? ಬಹಳ ಪ್ರಮುಖವಾದಂಥ ಪ್ರಶ್ನೆ. ಈಗ ಆಲ್ರೆಡಿ ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾದಂಥ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ, ಅರ್ಥಶಾಸ್ತ್ರವನ್ನ ಬರೆದವರು ಯಾರು? ಬಾಣಭಟ್ಟ. ಬಾಣಭಟ್ಟ ಅದು ಕನಿಷ್ಠ ಆಗಿರ್ಬೇಕು, ಮೇಘಾಸ್ತನಿಸ್ತ ಆಗಿರ್ಬೇಕು, ಸಾರಿ. ಆಪ್ಷನ್ಸ್ ಬಿ ಸರಿಯಾಗಿ ಬರೆದಿಲ್ಲ, ನಮೂದಿಸಲ್ಪಟ್ಟಿಲ್ಲ. ಕೌಟಿಲ್ಯ, ಪಾಣಿನಿ. ಸರಿಯಾದಂಥ ಉತ್ತರ ಅರ್ಥಶಾಸ್ತ್ರ ಎಂಬುವಂಥ ಗ್ರಂಥವನ್ನು ಬರೆದಂಥವರು ಕೌಟಿಲ್ಯ. ಸರಿಯಾದಂಥ ಉತ್ತರ ಕೌಟಿಲ್ಯ. ಮುಂದಿನ ಪ್ರಶ್ನೆ ನೋಡೋಣ. ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ, ಎಂಟನೇ ಪ್ರಶ್ನೆ ಏನಿದೆ? ಚಂದ್ರಗುಪ್ತ ಮೌರ್ಯನ ತಂಗಿಯು ಯಾವ ಧರ್ಮವನ್ನು ಅನುಸರಿಸಿದ್ದಳು ಎಂಬುದು ನಂಬಲಾಗಿದೆ. ಚಂದ್ರಗುಪ್ತ ಮೌರ್ಯನ ತಂಗಿಯು ಯಾವ ಧರ್ಮವನ್ನು ನಂಬ ಅನುಸರಿಸಿದ್ದಳು ಎಂದು ನಂಬಲಾಗಿದೆ? ಚಂದ್ರಗುಪ್ತ ಮೌರ್ಯನ ತಂಗಿ. ಎಂಟನೆಯ ಪ್ರಶ್ನೆ ಎ, ಜೈನ ಧರ್ಮ. ಯಾವುದು? ಜೈನ ಧರ್ಮವನ್ನು ಅನುಸರಿಸ್ತಾ ಇದ್ಲು ಯಾರು? ಚಂದ್ರಗುಪ್ತ ಮೌರ್ಯನ ತಂಗಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ ನೋಡೋಣ. ಅಶೋಕನನ್ನು ದೇವನಾಂಪ್ರಿಯ ಎಂಬುದು ಎಂಬುದರ್ಥ ದೇವನಾಂಪ್ರಿಯ ಎಂಬುದರ್ಥ ಏನು ಅಂತ ಕೇಳಿದ್ರು ಒಂಬತ್ತನೇ ಪ್ರಶ್ನೆ. ಎಸ್, ಅಶೋಕನನ್ನು ದೇವನಾಂಪ್ರಿಯ ಎಂಬುದು ಅರ್ಥ ಏನು ಅಂತ ಕೇಳಿದರೆ, ದೇವರಿಗೆ ಶತ್ರು, ದೇವರ ಸೇವಕ, ದೇವರಿಂದ ಪ್ರೀತಿಸಲ್ಪಟ್ಟವನು, ದೇವತೆಯ ಪುತ್ರ. ಯಾವುದು ಸರಿಯಾದಂಥ ಉತ್ತರ? ಕಮೆಂಟ್ ಮಾಡ್ರಿ ಕಮೆಂಟ್ ಸೆಕ್ಷನಲ್ಲಿ ಯಾವುದು ಸರಿಯಾದ ಉತ್ತರ? ಒಂಬತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಇದೆ ನೋಡ್ರಿ, ದೇವರಿಂದ ಪ್ರೀತಿಸಲ್ಪಟ್ಟವನು. ಸರಿಯಾದಂಥ ಉತ್ತರ ಯಾವುದು? ದೇವರಿಂದ ಪ್ರೀತಿಸಲ್ಪಟ್ಟವನಿಗೆ ದೇವನಾಂಪ್ರಿಯ ಅಂತೇಳಿ ಕರೀತಾರ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಹತ್ತನೇ ಪ್ರಶ್ನೆ ಏನಿದೆ ನೋಡ್ರಿ, ಮೌರ್ಯ ಸಾಮ್ರಾಜ್ಯ ಕೊನೆಗೊಂಡ ವರ್ಷ ಯಾವುದು ಅಂತ ಕೇಳಿದಾರ. ಬಹಳಷ್ಟು ಪ್ರಮುಖವಾದಂತಹ ಪ್ರಶ್ನೆ. ಮೌರ್ಯ ಸಾಮ್ರಾಜ್ಯ ಕೊನೆಗೊಂಡಂತ ವರ್ಷ ಯಾವುದು? ಕ್ರಿಸ್ತಶಕ ಕ್ರಿಸ್ತಶಕ ಪೂರ್ವ ಒಂದು ನೂರ ಎಂಬತ್ತೇಳು, ಕ್ರಿಸ್ತಶಕ ಐವತ್ತು, ಕ್ರಿಸ್ತಶಕ ಪೂರ್ವ ಮೂರ್ನೂರ ಇಪ್ಪತ್ತೆರಡು, ಕ್ರಿಸ್ತಶಕ ಪೂರ್ವ ಎರಡುನೂರ ಎಪ್ಪತ್ತ್ಮೂರು. ಯಾವುದು ಸರಿಯಾದಂಥ ಉತ್ತರ? ಹತ್ತನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಯ್ಕೆ ಎ. ಸರಿಯಾದಂಥ ಉತ್ತರ ಆಯ್ಕೆ ಎ, ಕ್ರಿಸ್ತಶಕ ಪೂರ್ವ ಸ ನೂರ ಎಂಬತ್ತೇಳು. ಈ ಒಂದು ಅವಧಿಯಲ್ಲಿ, ಈ ಒಂದು ವರ್ಷದಲ್ಲಿ ಮೌರ್ಯ ಸಾಮ್ರಾಜ್ಯ ಕೊನೆಗೊಂಡಿತು. ಓಕೆ, ಆತ್ಮೀಯ ಸ್ಪರ್ಧಾ ಮಿತ್ರರೇ ಹಾಗೂ ವಿದ್ಯಾರ್ಥಿ ಬಳಗದವರೇ, ಈ ಒಂದು ತರಗತಿ ನಿಮ್ಮ ಒಂದು ಮುಂದಿನ ಭವಿಷ್ಯಕ್ಕೆ ಬಹಳಷ್ಟು ಉಪಯುಕ್ತ ಅಂತ ಭಾವಿಸ್ತಾ ನನ್ನ ತರಗತಿಯನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.